ಬಂದಿದ್ದೀನಿ. ಜೊತೆಗೆ ಇವತ್ತಿಂದ ನಾನು ಕನ್ನಡ ಟಿ ಕನ್ನಡ ಸಬ್ಜೆಕ್ಟವನ್ನು ತೆಗೆದುಕೊಳ್ತೀನಿ. ಪ್ರಥಮವಾಗಿ ನಾನು ಈಗ ಒಂದು ಕನ್ನಡದ ಸೆಕೆಂಡ್ ಸೆಮ್ಮಿನ ಫಸ್ಟ್ ಪಾಠವಾದ ಕೊಕ್ಕರೆ, ಧನ್ಯವಾದ ಹೇಳಿದ ಕೊಕ್ಕರೆ ಪಾಠವನ್ನು ಹೇಳೋದಕ್ಕಿಂತ ಮುಂಚೆ ನಾವು ಏನು ಮಾಡಬೇಕು, ಆ ಪಾಠವನ್ನು ಬರೆದಂಥ ಲೇಖಕರು ಅಥವಾ ಕವಿಗಳ ಬಗ್ಗೆ ಮೊದಲು ತಿಳ್ಕೊಬೇಕು. ಸಂಪೂರ್ಣವಾಗಿ ಅವ್ರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡಾಗ ನಡ್ ಆಮೇಲೆ ಏನಾಗುತ್ತೋ, ಅವ್ರು ಏನು ಪುಸ್ತಕ ಬರೆದ್ರು, ಅದರಲ್ಲಿ ಏನು ಹೇಳ್ಯಾರ ಅನ್ನೋದ್ರ ಬಗ್ಗೆ ನೋಡೋಣ. ಇವತ್ತು ನಾವೇನು ಮಾಡೀವಿ, ಧನ್ಯವಾದ ಹೇಳಿದ ಕೊಕ್ಕರೆ. ಕೊಕ್ಕರೆಯನ್ನು ನೀವೆಲ್ಲರೂ ನೋಡ್ರ, ನಮ್ಮ ಹಳ್ಳಿ ಪ್ರದೇಶದಲ್ಲಿ ಕೊಕ್ಕರೆ ಅಂದ್ರೆ ಇರ್ತ ಎತ್ತರ ಕಾಲು ಅಗ್ದಿ ವೈಟ್ ಆಗಿ ಇರ್ತೈತಿ. ಅದೇನ್ ಮಾಡ್ತಾ ಚೂಪಾಗಿ ಇರ್ತ, ಗ ಗಲೀಜ್ ನೀರಿನಲ್ಲಿ ಇರ್ತಕ್ಕಂಥ ಸಣ್ಣ ಸಣ್ಣ ಕೀಟಗಳನ್ನು ಎತ್ತಿ ತಿನ್ನುತ್ತ, ಹೌದಾ? ಮತ್ತೆ ಏನ್ ಮಾಡ್ತೀವಿ ಹೇಳ್ರಿ, ನೀವು ಮನೆಯಲ್ಲಿ ಎತ್ತುಗಳನ್ನು ಕಟ್ಟಿದಾಗ ಆ ಎತ್ತುಗಳಿಗೆ ಏನ್ ಮಾಡ್ತದೆ, ಕುಕ್ಕಿ ಕುಕ್ಕಿ ತಿನ್ನುತ್ತ. ಹಾ, ನೋಡ್ಬೇಕು, ಅದೇನಾಗುತ್ತ, ಇರ್ತಕ್ಕಂಥ ಕೀಟಗಳನ್ನು ತಿಂದು ಆ ಪ್ರಾಣಿಗೆ ರಿಲ್ಯಾಕ್ಸ್ ಕೊಡ್ತೈತಿ, ಹೌದಲ್ಲ? ಅಂತಹ ಒಂದು ಪಕ್ಷಿ ಈ ಪಾಠವನ್ನು ಪಕ್ಷಿಯನ್ನು ಇಟ್ಕೊಂಡು ಪಾಠ ಬರೆದಂತ ಈ ಲೇಖಕಿ ಬಗ್ಗೆ ಮೊದಲು ಸ್ವಲ್ಪ ನೋಡ್ಕೊಂಡು ಹೋಗೋಣ, ಗೊತ್ತಾ? ಡಾಕ್ಟರ್ ಅನುಪಮ ನಿರಂಜನ. ಹಂಗಾರ ಈ ಪಾಠದ ಲೇಖಕಿ ಹೆಸರೇನ? ಹಾ ಹಾ ಈಗ ಲೇಖಕಿ ಹೆಸರು ಗೊತ್ತಾತ. ಆ ಲೇಖಕರ ಹೆಸರು ಗೊತ್ತಾದ್ಮೇಲೆ ಅವ್ರು ಹುಟ್ಟಿದ್ ಗೊತ್ತಾಗಬೇಕಲ್ಲ. ಅವ್ರು ಎಷ್ಟರಲ್ಲಿ ಹುಟ್ಟಿದ್ರು? ಹತ್ತೊಂಬತ್ತು ನೂರ ಮೇ ಹದಿನೇಳರಂದು ಜನಿಸಿದ್ರಂದ್ರ ಹುಟ್ಟು ಅಂತ ಅರ್ಥ. ನೀವು ಹುಟ್ಟಿದ್ರೆ ನಿಮ್ದು ಒಂದು ಡೇಟ್ ಆಫ್ ಬರ್ತ್ ಇರ್ತಿಲ್ಲ, ಹೌದಲ್ಲ? ಈ ಡೇಟ್ ಆಫ್ ಬರ್ತ್ ಇದ್ರನ ನಾವೇನ್ ಮಾಡ್ತೀವಿ, ಮುಂದೆ ಸರ್ವಿಸ್ ಮಾಡಕ ಸಾಧ್ಯ. ಪ್ರತಿಯೊಂದು ಮಾನವನ ಜೀವಿ ಹುಟ್ಟಿದ್ರಂದ್ರ ನಾವು ಡೇಟ್ ಆಫ್ ಬರ್ತ್ ಇಡ್ಲೇಬೇಕು. ಡೇಟ್ ಆಫ್ ಬರ್ತ್ ಇಟ್ಮೇಲೆ ಅವರು ಹುಟ್ಟಿದಂಥ ಸ್ಥಳವನ್ನು ನಾವು ಗುರುತಿಸ್ಲೇಬೇಕು. ಹಂಗಾರ ಈಗ ಅವ್ರು ಹುಟ್ಟಿದ ಸ್ಥಳ ಹೇಳಿದ್ರಿ, ಈಗ ಅವರ ಜನ್ಮಸ್ಥಳ ಹೇಳ್ರಿ, ಅವ್ರು ಹುಟ್ಟಿದ ಊರ ಹೆಸರು ತೀರ್ಥಹಳ್ಳಿ. ಅವರು ಹುಟ್ಟಿದ ಊರ ಹೆಸರೇನು? ತೀರ್ಥಹಳ್ಳಿ. ಇನ್ನು ನೀವು ಅವ್ರದ್ದು ತೀರ್ಥಹಳ್ಳಿ ಎಲ್ಲಿ ಬರ್ತಾ ಅನ್ನೋದ್ರ ಬಗ್ಗೆ ನೀವು ತಿಳ್ಕೊಬೇಕಾದ್ರೆ ಅವರಲ್ಲಿ ಬರ್ದಂಥ ಒಂದು ಪುಸ್ತಕ ಸಿಗ್ತಾವು ಡಿಟೇಲ್ ಆಗಿ. ಅಂದ್ರೆ ಈಗ ನಿಮ್ಮ ಜ್ಞಾನಕ್ಕೆ ತಕ್ಕಂತ ಸ್ವಲ್ಪ ಕೊಟ್ಟಿರ್ತಾರ. ಈಗ ತೀರ್ಥಹಳ್ಳಿ ಅನುಪಮ ನಿರಂಜನ್ ಅವರ ಬಾ ಒಂದು ಜೀವನ ಚರಿತ್ರೆ ಅಂತೇಳಿ ಒಂದು ಪುಸ್ತಕ ತೆಗೆದ್ಬಿಟ್ರೆ ಡಿಟೇಲ್ ಎಲ್ಲ ಬರುತ್ತೆ. ಸದ್ದ ಅವ್ರು ಎಷ್ಟು ಕೊಟ್ರೆ ಅಷ್ಟವನ್ನ ನೋಡ್ಕೊಂಡು ಹೋಗೋಣ. ಹಂಗಾರ ಜನ್ಮಸ್ಥಳ ತೀರ್ಥಹಳ್ಳಿ ಅಥವಾ ಸೇವೆ ಅಂದ್ರೆ ಅವ್ರು ಏನೇನ್ ಕೆಲಸ ಮಾಡಿದ್ರಪ್ಪ? ಕನ್ನಡ ಸಾಹಿತ್ಯ ರಚನೆ ಅಂದ್ರೇನು? ಕನ್ನಡದ ಬಗ್ಗೆ ಅಧ್ಯಯನ ಮಾಡಿ ಅದರಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಪರಿಹರಿಸಿ ನಿಮಗೆ ಸರಳೀಕರಿಸಿ ಆ ಸಾಹಿತ್ಯದ ಬಗ್ಗೆ ಒಲವು ಹೆಚ್ಚಿಸುವ ನಿಟ್ಟಿನಲ್ಲಿ ಅವರು ಕೃತಿಗಳನ್ನು ರಚನೆ ಮಾಡ್ತಾರ. ಅದು ಕನ್ನಡ ಸಾಹಿತ್ಯ ರಚನೆ. ಇನ್ನು ಅವರು ಇಷ್ಟ ಅಲ್ಲ, ಮೊದಲು ಡಾಕ್ಟರ್ ಆಗಿದ್ರು, ಪೇಷಂಟ್ಗಳನ್ನು ನೋಡ್ತಾ ಇದ್ರು, ಅದ್ರ ಜೊತೆಗೆ ಇದನ್ನು ಪಾಠವನ್ನು ರಚನೆ ಮಾಡ್ತಿದ್ರು. ಈಗ ನೋಡು, ನೀವು ಮಕ್ಕಳು ಕಲ್ಕಂತ ಏನ್ ಮಾಡ್ಬೇಕು? ಸಣ್ಣ ಸಣ್ಣ ಚುಟುಕು ಬರಿಬೇಕು, ಕವನ ಬರಿಬೇಕು, ಪದ್ಯ ಬರಿಬೇಕು, ಆಮೇಲೆ ನಾಟಕ ಬರಿಬೇಕು, ಡೈಲಾಗ್ಸ್ ಬರಿಬೇಕು. ನೀವು ಬರೆಯಕ್ ಶುರು ಮಾಡಿದ್ರ ಅದು ತಾನ ಅದ್ರ ಹುಚ್ಚಾಗುತ್ತ ಹೇಳುತ್ತ. ನೋಡಿ, ನಿಮ್ಮಲ್ಲಿ ಎಲ್ಲ ಜ್ಞಾನ ಐತಿ. ಒಂದು ವಸ್ತುವನ್ನ ಇಟ್ಕೊಂಡು ನೀವೇನು ಈಗ ಡ್ರಾಯಿಂಗ್, ಒಬ್ರು ಡ್ರಾಯಿಂಗ್ ಇವ್ನು ಚೆನ್ನಾಗಿ ಡ್ರಾಯಿಂಗ್ ತೆಗಿತಾನೆ, ಹೌದಾ? ಯಾಕೆ ತೆಗಿತಾನೆ ಹೇಳು? ಅವನ ಡ್ರಾಯಿಂಗಿಗೆ ಫೋಕಸ್ ಮಾಡ್ಯಾನ ಅವನು. ಏನ ಚಂದಾಗಿ ತೆಗಿಬೇಕಲೇ ಡ್ರಾಯಿಂಗ್, ಮಸ್ತ್ ತೆಗಿತಿರ್ಲಿ ಅಂತೇಳಿ. ನೀವೆಲ್ಲರೂ ಇಂಟ್ರೆಸ್ಟ್ ಇಲ್ಲ, ಹೌದಲ್ಲ? ಅವನೊಬ್ಬನೇ ಯಾಕೆ ಇಂಟ್ರೆಸ್ಟ್ ಅದನ? ಅವನು ಡ್ರಾಯಿಂಗ್ ಚೆನ್ನಾಗಿ ತೆಗಿತಾನೆ, ಅವ ಅದ್ರ ಬಗ್ಗೆ ಫೋಕಸ್ ಮಾಡ್ಯಾನ, ಅದ್ರ ಬಗ್ಗೆ ಕಾನ್ಸಂಟ್ರೇಷನ್, ಅದ್ರ ಬಗ್ಗೆ ಅವನ ಗಮನ ಕೇಂದ್ರೀಕರಿಸ್ಯಾನ. ಹಾಗನ ನಾನು ಒಂದು ವಸ್ತುವನ್ನು ಇಟ್ಕೊಂಡು ನಾನು ಒಂದು ಕತೆ ಬರಿಬೇಕು, ಒಂದು ಡೈಲಾಗ್ ಬರಿಬೇಕು ಅಂತ ನೀವು ಅದನ್ನು ಹುಚ್ಚು ಅಂದ್ರೇನು ಅದ್ರ ಬಗ್ಗೆ ಆಸಕ್ತಿ ತೋರಿಸ್ರೆ ಅದು ನಿಮ್ಮನ್ನ ಕೈ ಹಿಡಿದು ಕರ್ಕೊಂಡು ಹೋಗ್ತೈತಿ. ಅದನ್ನು ರೂಢಿಸ್ಕೋಬೇಕು. ಇನ್ನು ನೆಕ್ಸ್ಟ್ ಕನ್ನಡ ಸಾಹಿತ್ಯ ಮತ್ತು ವೈದ್ಯಕೀಯ ಕ್ಷೇತ್ರ. ಇನ್ನು ಕೃತಿಗಳು, ಕೃತಿ ಅಂದ್ರೇನು? ಅವರು ಬರೆದಂಥ ಪುಸ್ತಕಗಳು.
ಕೇಳು ಕಿಶೋರಿ, ತಾಯಿ ಕಿಶೋರಿ,
ಏಳು ಕೇಳು ಕಿಶೋರಿ, ಕಿಶೋರಿ ಅಂದ್ರೆ ಪುಸ್ತಕದ ಹೆಸರು. ಆಮೇಲೆ ತಾಯಿ ಮಗು, ಆಮೇಲೆ ಅನಂತ ಗೀತ, ಶ್ವೇತಾಂಬರಿ, ಇನ್ನೂ ಮುಂತಾದವು ಬರ್ತಾರೆ.
ತಾಯಿ ಮಗು ಅನಂತ.
ಅದರಲ್ಲಿ ಒಂದು ಪುಸ್ತಕವನ್ನು ಕೇಳ್ತಾರ. ಅನುಪಮ ನಿರಂಜನ ಅವರು ಬರೆದಂತ ಒಂದು ಪುಸ್ತಕದ ಹೆಸರನ್ನು ಹೇಳಿ ಅಂತ ನಾ ಪ್ರಶ್ನೆ ಕೊಟ್ಟಾಗ ನೀವೇನ್ ಮಾಡ್ಬೇಕು? ಇದರಲ್ಲಿ ಒಂದು ಪುಸ್ತಕದ ಹೆಸರು ಹೇಳಿದ್ರು ನಿಮ್ಗೆ ಒಂದು ಮಾರ್ಕ್ಸ್ ಬರ್ತದೆ, ಗೊತ್ತಾಯ್ತಾ? ಹಾಗಾದ್ರೆ ಅನುಪಮ ನಿರಂಜನ ಅವರು ಬರೆದಂತ ಒಂದು ಪುಸ್ತಕದ ಹೆಸರು ಹೇಳಂತ ಯಾವ್ದು ಹೇಳ್ತೀರಿ ನೀವು? ಯಾವ್ದಾರು ಹೇಳ್ಬೋದು.
ಕೇಳು ಕಿಶೋರಿ.
ಕೇಳಿ ಕೇಳು ಕಿಶೋರಿ ಏನಾರ ಹೇಳ್ಬೋದು, ತಾಯಿ ಮಗುನಾರ ಹೇಳ್ಬೋದು, ಅನಂತ ಗೀತನಾರ ಹೇಳ್ಬೋದು. ನಾ ಪ್ರಶ್ನೆ ಕೊಟ್ಟಾಗ ನೀವು ಹೇಳ್ತಾ ಇರ್ಬೇಕು. ಇನ್ನು ಸೇವೆ ಕೃತಿಗಳಾದ ಇನ್ನು ಅವ್ರಿಗೆ ಪ್ರಶಸ್ತಿಗಳು ದುಡಿದ ಮೇಲೆ ಅಲ್ಲಿರ್ತಕ್ಕಂಥ ಅವರ ಸೇವೆಯನ್ನು ಗುರುತಿಸಿ ಅವ್ರಿಗೆ ಒಂದು ಗೌರವವನ್ನು ಕೊಡ್ತಾರಲ್ಲ, ಆ ಗೌರವ ಕೊಡ್ತಾರಲ್ಲ, ಗೌರವ ಅಂದ್ರೇನು? ಪ್ರಶಸ್ತಿಗಳು. ಯಾರೋ ಸೋವಿಯತ್ ಲ್ಯಾಂಡ್ ವತಿಯಿಂದ ಅವ್ರಿಗೆ ಏನ್ ಮಾಡಿದ್ರು?
ಸೋವಿಯತ್ ಲ್ಯಾಂಡ್ ವತಿಯಿಂದ ನೆಹರು ಪ್ರಶಸ್ತಿ.
ನೆಹರು ಪ್ರಶಸ್ತಿಯನ್ನ ಕೊಟ್ರು. ಇದು ಅವ್ರಿಗೆ ಬಂದಂತ ಪ್ರಶಸ್ತಿಗಳು. ಇದು ಏನಂದ್ರೆ ಈ ಪಾಠವನ್ನು ನಾವು ಒಳಗೆ ಹೋಗೋದಕ್ಕಿಂತ ಮುಂಚೆ ಇದನ್ನ ನಾವೇನ್ ಮಾಡ್ಬೇಕು? ಕಂಪ್ಲೀಟ್ ಆಗಿ ಇಷ್ಟು ತಿಳ್ಕೊಂಡ ಮೇಲೆ ಒಳಗೆ ಹೋಗ್ಬೇಕು, ಆಯ್ತಾ? ಅದೇ ರೀತಿ ಈ ಪಾಠದಲ್ಲಿ ಬರ್ತಕ್ಕಂಥ ಕೆಲವೊಂದು ಹೊಸ ಪದಗಳು ಶಬ್ದ ನಗರ ಬೇಗ. ಓಕೆ, ನೀವು ನೋಡ್ರಿ, ಅನುಪಮ ನಿರಂಜನ್ ಅವರ ಪಾಠವನ್ನು ಹೋಗೋದಕ್ಕಿಂತ ಮುಂಚೆ ಕೆಲವೊಂದು ಆ ಪಾಠದಲ್ಲಿ ಬರ್ತಕ್ಕಂಥ ಹೊಸ ಪದಗಳು ಅಂತದವು. ಈಗ ರಸಮೂಲಿಕೆ ಅಂದ್ರೇನ?
ಗಿಡಮೂಲಿಕೆ.
ನಮ್ಮ ನಿಸರ್ಗದಲ್ಲಿ ಸಿಗ್ತಕ್ಕಂಥ ಸಸ್ಯಗಳು, ಔಷಧೀಯ ಸಸ್ಯಗಳು ಇರ್ತಾವ.
ಔಷ
ಅಂತ ಔಷಧೀಯ ಸಸ್ಯಗಳು ಒಂದ್ ಹೆಸರು ಹೇಳ್ರಿ ನಿಮಗೇನು ಯಾವ?
ಇದು ಬೇವಿನ ಬೇವಿನ ಇದು ಮತ್ತೆ
ತುಳಸಿ, ಬೇವಿನ ಸೊಪ್ಪು, ಮತ್ತ ನುಗ್ಗೆ ಸೊಪ್ಪನ್ನು ತಗೋಬಹುದು, ಕಾಮ್ ಕಸ್ತೂರಿ, ಹೌದಲ್ಲ?
ಈರುಳ್ಳಿ.
ಇವೇನಂದ್ರ ನಮಗೆ ಗಾಯವಾದಾಗ, ನೆಗಡಿ ಬಂದಾಗ ಹಿರಿಯರು ಹೇಳ್ತಾರ, ಏ ನಿಮ್ಗೆ ನೆಗಡಿ ಆಯ್ತು, ಕಫ ಆಯ್ತಾ, ತುಳಸಿ ರಸ ಕುಡೀರಿ ಅಂತಾರ.
ತುಳಸಿ
ತುಳಸಿ ಎಲೆ ಐತೇನ್ರಿ ಅಂತಾರ.
ಗಾಯ.
ಇಂಥ ಗಾಯವಾದಾಗ ಏನ್ ಮಾಡ್ತಾರ?
ಬೇವಿನ
ಬೇವಿನ ಸೊಪ್ಪನ್ನು ರಸ ಮಾಡಿ ಅದನ್ನ ಏನ್ ಮಾಡ್ಬೇಕು, ನಾವು ಸ್ಕಿನ್ಗೆ ಅಥವಾ ತೊಗಲಿಗೆ ಅಥವಾ ಗಾಯಕ್ಕೆ ಹಚ್ಕೊಂಡಾಗ ಅದು ಏನ್ ಮಾಡ್ತಾ ಅಂದ್ರ ನಮ್ಮನ್ನ ವಾಸಿಯನ್ನಾಗಿ ಮಾಡ್ತಾ.
ಹಚ್ಕೊಂಡು.
ಇಂಥವು ಗಿಡ ಮೂಲಿಕೆಗಳು ಅಂತ ಕರಿತೀವಿ. ಕೊಳ ಅಂದ್ರ ಸರೋವರ. ಕೊಳ ಅಂದ್ರ ಎಲ್ಲಿ ನೋಡ್ರಿ ಇಂಥ ಕೊಳ? ಪ್ರವಾಸಕ್ಕೆ ಹೋದಾಗ ನೋಡಿರ್ತೀರ, ಅಲ್ಲಿ ಪ್ರಾಣಿಗಳು ಪಕ್ ಪಕ್ಷಿಗಳು ಈಜು ಹೊಡಿತಲ್ಲ, ಅದು ಬೇಡ. ನಿಮ್ಗೆ ಸರಳ ಒಂದು ಹೇಳ್ಬೇಕಂದ್ರೆ ಕೊಪ್ಪಳ ಅಜ್ಜರ ಮಠದ ಹತ್ರ ಐತಲ್ಲ ಒಂದು ನೀರಿನ ಕೊಳ ನೋಡ್ರೆ, ಅಲ್ಲಿ ಡಕ್ ಸ್ವಿಮ್ಮಿಂಗ್ ಮಾಡ್ತಿರ್ತಾವಲ್ಲ, ಅದು ಅದಕ್ಕೆ ನಾವು ಕೊಳ ಅಂತೀವಿ.
ಹನ್ರಿ. ಈ ಇಟ್ಟಿಗೆ ಮಾಡ್ತಾರ.
ಅಂದ್ರೇನು, ಅಷ್ಟು ದೊಡ್ಡ ಪ್ರಮಾಣದಲ್ಲಿ ನೀರು ಅಲ್ಲ, ಚಿಕ್ಕ ಪ್ರಮಾಣದಲ್ಲಿ ನೀರು ಅಲ್ಲ, ಅದೇನ್ ಮಾಡ್ತಾ ಒಂದು ಮೀಡಿಯಂ ಸೈಜ್ನಲ್ಲಿ ನೀರು ಸಂಗ್ರಹ ಆಗಿರುತ್ತೆ, ಅದಕ್ಕೆ ಕೊಳ ಅಂತ ಕರಿಬೇಕು. ನೆರವು, ಹೆಲ್ಪ್ ಮಾಡಿ, ಹೆಲ್ಪ್ ಮಾಡು.
ಸಹಾಯ. ಎಲ್
ಏ ನೆರವು, ಸರ್ಕಾರ ನಮಗೆ ನೆರವು ಮಾಡೈತಿ, ನೆರವು ಕೊಟ್ಟೈತಿ ಅಂತಾರ. ಏನು ಗೊತ್ತಿಲ್ದವ್ರು ನೆರವು ಕೊಟ್ಟೈತಿ ಅಂತಾರ.
ಸಹಾಯ ಮಾಡಿ.
ಅಂದ್ರೇನ, ನಾವು ಬಡವ್ರಪ್ಪ, ನಮ್ಗೆ ಇಲ್ಲಿ ಏನ್ ಮಾಡ್ತಾರ, ಸಹಾಯ ಮಾಡೈತಿ.
ಸಹಾಯ ಮಾಡ್ಯಾರ.
ಏನು ಅನ್ನ ಯೋಜನೆ ಮಾಡೈತಿ, B P B P L card, A P L card ಮತ್ತು ಮನೆ ಇಲ್ದಾರೆ ಮನೆ ಕಾರ್ಡು ಕೊಡುತ್ತಿಲ್ಲ, ಮನೆ ಕಟ್ಟಿಸ್ಕೊಡ್ತಾರ.
ಅನ್ನ. ರೇಷನ್. ಹ್ಞೂ.
ಇದು ನೆರವು ಅಂದ್ರೆ ಸಹಾಯ. ನೀವು ಯಾರ್ಯಾರಿಗೆ ಸಹಾಯ ಮಾಡಿರ್ತಾರಲ್ಲ ಅದಕ್ಕೆ ಇನ್ನೊಂದು ಹೆಸರು ನೆರವು ಅಂತ ಕರಿಬೇಕು. ಗೊತ್ತಾತಾ? ವೃದ್ಧರು, ಏ ಸೀ ಬಸ್ನಾಗ ಹೋಗುವಾಗ ವೃದ್ಧರಿಗೆ ಅಥವಾ ಸೀಟ್ ಬಿಟ್ಟು ಕೊಡ್ರಲೆ ವೃದ್ಧರಿಗೆ, ವಯಸ್ಸಾದರಿಗೆ ಅಂತಾರೆ.
ವಯಸ್ಸು ವಯಸ್ಸಾದ.
ನಿಮ್ಗೆ ವಯಸ್ಸಾದ್ರ ಅನ್ನೋದು ಅಷ್ಟ ಗೊತ್ತಿರ್ತ, ವೃದ್ಧರು ಅನ್ನೋದು ಗೊತ್ತಿರಲ್ಲ. ವೃದ್ಧರು ಅಂದ್ರ ವಯಸ್ಸಾದವರು, ಅವರಿಗೆ ಕೈ ಕಾಲಲ್ಲಿ ನಿಶಕ್ತಿ ಇರ್ತೈತಿ. ಅವ್ರನ್ನೇನ್ ಮಾಡ್ಬೇಕು, ನೀವು ಕಂಡಾಗ ಅವರನ್ನು ಗೌರವಿಸಬೇಕು.
ಸೀಟ್.
ಬಸ್ನಲ್ಲಿ ಒಂದ್ ವೇಳೆ ಪ್ರಯಾಣ ಮಾಡ್ತಾ ಇದ್ರಂದ್ರ ನೀವು ಏನೇ ಕಷ್ಟ ಇದ್ರು ಅವ್ರನ್ನ ಕೈ ಹಿಡಿದು ಅಜ್ಜ ಕುಂದ್ರ ಬರ್ರಿ, ಅಮ್ಮ ಕುಂದ್ರ ಬರ್ರಿ ಅಂತೇಳಿ ಅವರು ಮತ್ತು ಬೇಬಿ ಪಾಪುನ ಎತ್ಕೊಂಡಂತ ಮಹಿಳೆ ಇರಲಿ, ಆಮೇಲೆ ಪ್ರೆಗ್ನೆಂಟಿ ಅಂದ್ರ ಮಗುವನ್ನ ಹಡಿತಕ್ಕಂಥ ಹೊಟ್ಟಿಲಿದ್ದ ಹೆಣ್ಮಕ್ಳು ಅಂತಿರಲ್ಲ, ಅವ್ರು ಯಾರಾದ್ರೂ ಅಚಾನಕ್ ಬಸ್ಸಿನಲ್ಲಿ ಬಂದ್ರ, ಏ ನಾ ರೊಕ್ಕ ಕೊಟ್ಟಿನಿ, ನಾನು ಆರಾಮ್ ಕುಂದಿರ್ತೀನಿ, ನಾ ಬಿಡಲ್ಲ ನೋಡು ಅಂತ ಎಷ್ಟು ಕೆಟ್ಟ ಮನಸ್ಸು ಇರ್ತಂದ್ರ ಹೇಳ್ತಿರ್ದಿರ್ತಾರೆ. ನೀವು ಬಿಟ್ಕೊಟ್ರೆ ಅಲ್ಲಿ ನಿಮ್ಮ ಒಂದು ಘನತೆ ಗೌರವ ಹೆಚ್ಚಾಗುತ್ತೆ. ನಿಮ್ಮ ಪಾಠ ಮಾಡಿದಂಥ ಶಿಕ್ಷಕಿಯರಿಗೂ ಶಿಕ್ಷಕರಿಗೂ ಒಂದು ಬೆಲೆ ಬರ್ತದೆ. ಏ ಮಕ್ಕಳಿಗೆ ಎಂಥ ಸುಸಂಸ್ಕೃತ ಕಲಿಸ್ಯಾರ ನೋಡಪ್ಪ, ಅವ್ರು ಕಲಿಯೋದು ಬೇಡ, ಇಂಥ ಒಳ್ಳೆ ಗುಣ ಇದ್ರೆ ಸಾಕಂತೇಳಿ ನಿಮ್ಮನ್ನೆಲ್ಲರೂ ಹಾಡಿ ಹರಸ್ತಾರ. ಅವಾಗ ನಿಮ್ಮ ಬೇಕಾದವ್ರಿಗೆ ಸೀಟ್ ಹಿಡ್ಕೊಂಡು ಹಿಡ್ಕೊಳ್ರಿ, ಬ್ಯಾಡನಲ್ಲ. ಅವ್ರು ಅಶಕ್ತರಿದ್ರು ವೃದ್ಧರಿದ್ರು ಅಂದ್ರೆ ಮಾತ್ರ ಕೊಡ್ಬೇಕು, ಉಳ್ದವ್ರಿಗೆಲ್ಲ ನೀವು ಎದ್ದು ನಿಂದಿರ್ಬೇಕು. ಈ ಗುಣನ ಅಳವಡಿಸ್ಕೋಬೇಕು. ಅದಕ್ಕೆ ವೃದ್ಧರಂದ್ರೆ ವಯಸ್ಸಾದ. ಕ್ಷಾಮ, ಬರಗಾಲ.
ಬರಗಾಲ.
ಬರಗಾಲ ಅಂದ್ರೇನು?
ಮಳೆ ಬಂದಾಗ.
ಮಳೆ ಇರಲ್ಲ, ಬೆಳೆ ಇರಲ್ಲ.
ಅಲ್ಲ.
ನೀವು ದುಡಿಬೇಕಂದ್ರೆ ಯಾವುದೇ ಕೂಲಿನೂ ಹಚ್ಚಂಗಿಲ್ಲ, ನಿಮ್ಗೆ ದುಡ್ಡು ಕೊಡಲ್ಲ. ಇದರಿಂದ ಏನ್ ಎಫೆಕ್ಟ್ ಆಗುತ್ತೆ ನಿಮ್ಗೆ?
ಬರಗಾಲ.
ಬರಗಾಲ ಏನಾಗುತ್ತೆ?
ಮಳೆ ಇದೆ, ಬೆಳೆ
ಹಾ, ನಮ್ಮ ಜೀವನ ಸಾಗಿಸೋದು ಕಷ್ಟ ಆಗುತ್ತಿಲ್ಲ?
ಬೆಳೆ ಇರಲ್ರಿ.
ಏನೇ ಇಲ್ಲ ಅಂದ್ರೆ ಕಷ್ಟ ಆಗುತ್ತಾ?
ರೇಷನ್ ಕಾಸು.
ಪ್ರಾಣಿ ಪಕ್ಷಿಗಳಿಗೂ ಕಷ್ಟ, ಮನುಷ್ಯರಿಗೂ ಕಷ್ಟ ಆಗುತ್ತ. ಈ ಬರಗಾಲ ಬರಬಾರ್ದು ಅಂದ್ರೆ ನಾವೇನ್ ಮಾಡ್ಬೇಕು? ನಿಸರ್ಗವನ್ನು ಕಾಪಾಡ್ಕೋಬೇಕು, ಗಿಡ ಮರಗಳನ್ನು ಬೆಳೆಸ್ಬೇಕು. ಗೊತ್ತಾತಿಲ್ಲ? ನಾಲ್ಕನೇದಿದ್ದ ಕಲ್ತಿರಲ್ಲ, ನೆನ್ಪಿಟ್ಕೊಳ್ರಿ. ಆದೇಶ, ಇನ್ನು ಮುಂದ ಸ್ಟ್ರಿಕ್ಟ್ ಆದೇಶ ಮಾಡ್ತೀವಿ ನಾವು. ಯಾರು ಶಾಲೆ ಬಿಡಂಗಿಲ್ಲ, ಪ್ರೇಯರ್ ತಪ್ಸಂಗಿಲ್ಲ, ಕಟಿಂಗ್ ಹೆಂಗ್ ಬೇಕಂಗ್ ಫ್ಯಾಷನ್ ಕಟಿಂಗ್ ಮಾಡಿಸ್ಕೊಳಂಗಿಲ್ಲ, ಎಲ್ಲ ವಿಧೇಯತೆಯಿಂದ ಇರಬೇಕು, ಪ್ರಾಂಪ್ಟ್ ಆಗಿ ಓದ್ಬೇಕು ಅಂತ ನಾವ್ ಹೇಳ್ತೀವಿ. ಇದು ಒಂದು ಆದೇಶ. ಆದೇಶ ಅಂದ್ರೆ ಸುದ್ದಿ, ನಿಮ್ಗೆ ಒಂದು ನೋಟಿಸ್ ಅಂತ ಅರ್ಥ ಮಾಡ್ಕೋಬೇಕು. ವರಹ, ವರಹ ಅಂದ್ರೆ ಚಿನ್ನ.
ಮತ್ತೆ ಹಂದಿ ಅಂದ್ರೆ ಹಂದಿಗಿನ ವರಹ ಅಂತ ಕರೀತಾರ. ಚಿನ್ನದ ನಾಣ್ಯ ವರಹ, ವರಹ ಚಿನ್ನದ ನಾಣ್ಯ. ಇದು ಏನಪ್ಪಾ ಅಂದ್ರ ನೋಡಿಲಿ, ವಿಜಯನಗರ ಸಾಮ್ರಾಜ್ಯರ ಕಾಲದಲ್ಲಿ ವರಹ ಇರ್ತಕ್ಕಂತಹ ಬಂಗಾರದ ನಾಣ್ಯಗಳು ಇದು. ಐದರ ಗಟ್ಟಿ, ಎರಡರ ಗಟ್ಟಿ, ಆ, ಇಲ್ಲಿ ಹತ್ತರ ಗಟ್ಟಿ, ಇಪ್ಪತ್ತರ ಗಟ್ಟಿ ಅಂತೇಳಿ ನಾವು ಹೋಗ್ತೀವಲ್ಲ, ಹಂಗ ಅವ್ರ ಕಾಲದಲ್ಲಿ ಬಂಗಾರದ ನಾಣ್ಯ, ಅದ್ರ ಮೇಲೆ ವರಹ ಚಿಹ್ನೆ. ಬ- ಇಲ್ಲಿ ನಂತರ ನಿಮ್ದು ಹೊಸಪೇಟೆ ಹತ್ರ ರಾಜ್ಯ ಆಡಳಿತ ಮಾಡ್ತಾರಲ್ಲ ಯಾರು ಹಂಪಿಯಲ್ಲಿ?
ಚಾಳುಕ್ಯರು.
ಓದಿಲ್ಲ ವಿಜಯನಗರ ಸಾಮ್ರಾಜ್ಯ, ಕೃಷ್ಣದೇವರಾಯ.
ಚಾಳುಕ್ಯರು.
ವಿಜಯನಗರ ಸಾಮ್ರಾಜ್ಯ ಓದಿಲ್ಲ ಫಸ್ಟ್ ಸೆಮ್ನಾಗ? ಹಾ, ವಿಜಯನಗರ ಸಾಮ್ರಾಜ್ಯ ಆಡಳಿತ ಮಾಡಿದಂತ ಕೃಷ್ಣದೇವರಾಯನ ಕಾಲದಲ್ಲಿ ವರಹ ಚಿಹ್ನೆ, ಬಂಗಾರದ ನಾಣ್ಯಗಳು ಇದ್ವು. ನೇಯುವುದು.